V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
Shyamasundara Guruswamy ನೇತೃತ್ವದಲ್ಲಿ ಅಯ್ಯಪ್ಪ ಮಾಲಾಧಾರಿ ಸ್ವಾಮಿಗಳು ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಸತತವಾಗಿ ಶಬರಿಮಲೈಗೆ ಪಾದಯಾತ್ರೆ ಹಮ್ಮಿಕೊಳ್ಳುತ್ತಾ ಬರಲಾಗಿದೆ. ಅಂದಾಜು ಮೂವತ್ತು ದಿನಗಳ ಕಾಲ ಆದೋನಿ, ಪತ್ತಿಕೊಂಡ, ಗುತ್ತಿ, ಅನಂತಪುರ, ಪೆನಕೊಂಡ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ವೈಟ್ಫೀಲ್ಡ್, ಸರ್ಜಾಪುರ, ತಮಿಳುನಾಡಿನ ಹೊಸೂರು, ಧರ್ಮಪುರಿ, ತಪ್ಪೂರುಘಟ್ಟ, ತಾರಮಂಗಲಂ, ತಿರುಚನಗೂಡು, ಪರಮಾತಿವೀಲರು, ಕರೂರು, ದಿಡ್ಡಿಗಾಲ, ತೇನಿಕುಂಬ್ಳಿ, ವೇಡಿಪರಿಯರ್, ಸತ್ರಂ, ಪುಲಿಮೇಡು ಮಾರ್ಗವಾಗಿ ಸಾಗುವ ಪಾದಯಾತ್ರೆ ಶಬರಿಮಲೈಗೆ ತಲುಪುವುದರೊಂದಿಗೆ ಪೂರ್ಣಗೊಳ್ಳುತ್ತದೆ.
ಶರಣಂ.
ಹದಿನೇಳು ರಾಯಚೂರಿಂದ ಯರಗೇರ ಹದಿನೇಳು.
ಸ್ವಾಮಿ ಶರಣಂ.
ಈ ಸಂದರ್ಭದಲ್ಲಿ ಶ್ಯಾಮಸುಂದರ ಗುರುಸ್ವಾಮಿ ಮಾತನಾಡಿ, ಈ ವರ್ಷ ವಿಶೇಷವಾಗಿದ್ದು ಉತ್ತರ ಕರ್ನಾಟಕದ ನಲವತ್ತು ಸ್ವಾಮಿಗಳೊಂದಿಗೆ ಪ್ರಥಮ ಬಾರಿಗೆ ಪಾದಯಾತ್ರೆಯನ್ನು ಮಾಡುತ್ತಿದ್ದು, ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದ ಪಾದಯಾತ್ರೆಯು ಯಶಸ್ವಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಶಂಭುಲಿಂಗ ಗುರುಸ್ವಾಮಿ ದೇವದುರ್ಗ, ಬೆಲ್ಲಂ ಸುನಿಲ್ ಸ್ವಾಮಿ, ಮುನಿಸ್ವಾಮಿ, ಚಂದ್ರುಸ್ವಾಮಿ ಯರಮರಸ್, ಪ್ರವೀಣ್ ಸ್ವಾಮಿ, ಚನ್ನಪ್ಪ ಸ್ವಾಮಿ, ನಾಗರಾಜ ಸ್ವಾಮಿ, ಸುರೇಶ ಸ್ವಾಮಿ ಶಾಖವಾದಿ, ಅಮರೇಶ ಸ್ವಾಮಿ, ರಘುಸ್ವಾಮಿ, ಪವನ ಸ್ವಾಮಿ ಮತ್ತು ಇನ್ನೂ ಇತರೆ ಸ್ವಾಮಿಗಳು ಪಾಲ್ಗೊಂಡಿದ್ದರು.